800-900 ವರ್ಷ ಹಿಂದಿನ ಈಶ್ವರಲಿಂಗ ಇಷ್ಟೊಳಗೆ ಎಲ್ಲೂ ಇಲ್ಲ.
ಈ ದೇವಸ್ಥಾನ ಸಾಧಾರಣ 800 ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ.
ಎಲ್ಲ ಇದಾಗಿದೆ, ಸೋಷಿಯಲ್ ಹಾಕಿದೆ ನೋಡಿ. ಇದೆಲ್ಲ ಇದು ದೇವಸ್ಥಾನ, ಇದು ಈಶ್ವರನ ಎದುರುಗಡೆ. ಇವಾಗ ಕೊಳನಕೋಡು ಈ ದಂಡೆ ಮೇಲಿರುವಂಥದ್ದು ಇದು.
ನಮಸ್ಕಾರ. ನಮ್ಗೆ ಈ ದೇವಸ್ಥಾನ ಒಂಚೂರು ಚರಿತ್ರೆ ಬೇಕಿತ್ತು. ಅದು ಯಾವ ತರ ದೇವಸ್ಥಾನ, ಇದರ ಹಿಂದಿನ ಚರಿತ್ರೆ ಅಂತಂದ್ರೆ ಅದಕ್ಕೆ ಇದ್ರದ್ದೊಂದು ದೇವ್ರ ಹೆಂಗ್ ಇದಾಯ್ತ ಅದ್ರ ಬಗ್ಗೆ ಒಂಚೂರು ಹೇಳಿದ್ರೆ.
ಅಂದರೆ ಇವಾಗ ನಮ್ಮ ತಿಳಿದ ಪ್ರಕಾರ ಹೇಳಿದ್ರೆ ನಾವು ಸಾಧಾರಣ ಒಂದು 5, 4 ತಲೆ ಹಿಂದೆ ನಾವು ಅಂದರೆ 400 ವರ್ಷದಿಂದ ಈಚೆ ಈಚೆ ಮತ್ತು ಹಿಂದೆ ಮತ್ತೆ ಅದು ಇದಾಗಿದೆ, ಅದು ನಮಗೆ ನೋಡಿಲ್ಲ.
ಹಾ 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 ಹಾ
ಆಗ ಹೇಳುವಂತಂದರೆ ಈಗ ಒಂದು ಈ ಪ್ರತಿ ವರ್ಷ ಉತ್ಸವ ನಡೀತದೆ ಇಲ್ಲಿ.
ಹಾ ಚೌತಿಗೆ. ಹಾ ಹಾ ಆ ಥರ.
ಚೌತಿಗೆ ಗಣಹೋಮ ಮತ್ತು ದೀಪೋತ್ಸವ ದಿವಸ ಹಾಗೆ ಅದು ಅತಿ ಈಶ್ವರನ ದೀಪೋತ್ಸವ ಆಗುತ್ತೆ.
ಹಾ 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 ಮತ್ತೆ ಸಾಧಾರಣ ಈ ಮೂರ್ತಿ ಪ್ರತಿಷ್ಠಾಪನೆ ಅಂದ್ರೆ ಮುಂಚಿನ ಕಾಲದಿಂದನೂ ಈ ಮೂರ್ತಿ ಇತ್ತ ಅಥವಾ ಈಗ?
ಮುಂಚಿನ ಕಾಲದ ಹಳೆ ವಿಗ್ರಹ ಇದೆ, ಅದನ್ನು ನಾವು ಜಲಾಧಿವಾಸ ಮಾಡಿದ್ದದು.
ಹಾ ಹಾ ಅಂದ್ರೆ ನೀರಿಗಿದ್ದ ವಿಸರ್ಜನೆ ಮಾಡಿದ್ರೆ ಇದು ಇದಾಗಿ ಪ್ರತಿಷ್ಠಾಪನೆ ಮಾಡಿ ಒಂದು 36 ವರ್ಷ ಆಯ್ತಾ?
ಅದು ಹಾಕಿದೆ, ಅದಾದ್ಮೇಲೆ ಪುನಃ ಹೊಸ ಪ್ರತಿಷ್ಠೆ ಮಾಡಿದ್ವಿ. 36 ವರ್ಷ ಆಯ್ತು, 36 ವರ್ಷ ಆಯ್ತು.
ಹಾ ಹಾ
ಅದೇ ವರ್ಷ ವರ್ಷ ಸೇವೆ ನಡೀತದೆ.
ಹಾ ಒಂದು ಸಾಧಾರಣ ಅಂದ್ರೆ ಇಲ್ಲಿ ಚೌತಿಗೆಲ್ಲ ಫುಲ್ ಪೂಜೆ ಇರತ್ತಾ?
ಇಲ್ಲಿ ಪೂಜೆ ಇರುತ್ತೆ, ಪೂಜೆ ವಿಶೇಷ ಪೂಜೆ ಇರುತ್ತೆ ಚೌತಿ ದಿವಸ.
ಹಾ ಅಂದ್ರೆ ಸಾಧಾರಣ ಎಷ್ಟು ಜನ ಸೇರ್ತಾರೆ ಇಲ್ಲಿಗೆ?
ಸಾಧಾರಣ ಒಂದು 500 ಜನ ಸೇರ್ತದೆ. ಅಂದರೆ ಎಲ್ಲ ಕಡೆ ಇರುತ್ತಲ್ಲ ಗಣಪತಿ, ಅದು ಸಹ ಹಾಗೆ.
ಹಾ, ಎಲ್ಲ ಕಡೆನೂ ಚೌತಿ ಇರುತ್ತೆ. ಹಾ ಹ್ಮ್
ಅದು ಅಲ್ಲಿ ಎಷ್ಟೇ
ಹಾ ಕಡೆ ಈ ದೇವ್ರು ಬಿಟ್ರೆ ಮತ್ತೆ ಆಚೆಗೆ ಮೇನ್ ದೇವ್ರು.
ಆಚೆಗೆ ಈಶ್ವರ ಅದು ಹಾಗೆ ಅಲ್ಲಿ ಬರ್ಬೇಕಾ?
ಹಾ ಹಾ ಸರಿ, ಅದನ್ನ ಒಂದ್ಸರಿ ಇದು ಮಾಡಿ.
ಹಾಂ,
ಹಾ
ಮೊದಲು ಹುಲ್ಲು ಮಾಡಿ ಇಟ್ಟಿದ್ದು ಸಾಧಾರಣ ಒಂದು 4-5 ತಲೆಮಾರಿನ ಹಿಂದ್ಗಡೆ.
ಹಾ ಹಾ ಹಾ
ಆವಾಗ ನಾವು ಇಲ್ಲಿ ಬರಲ್ಲ ಪೂಜೆಗೆ, ಆವಾಗ ನಮ್ಮನ್ನು ಇಲ್ಲಿ ತಂದು ಪೂಜೆ ಹಾಕಿದ್ದು ನಮಗೆ.
ಹಾ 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 ಬೇರೆ ಇಲ್ಲಿಂದ ತಗೊಬಂದು ನಿಮ್ಗೆ ಇಲ್ಲಿ ಹಾಕೋದು ಪೂಜೆ.
ಹಾಂ, ನಾವಿಲ್ಲವರಲ್ಲ ಆ್ಯಕ್ಚುಲಿ, ಅಲ್ಲಿ ಪುನಃ ಹಾಕಿ ಆವಾಗ ಹುಲ್ಲು ಮಾಡಿ ಇತ್ತು.
ಹಾ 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 ಹಾ
ಅದಕ್ಕೆ ತಾತ್ಕಾಲಿಕ ಹೋಗಿತ್ತು. ಅದಕ್ಕೆ ಮತ್ತೆ ಪುನಃ 86ರಲ್ಲಿ ಪುನಃ ಪ್ರತಿಷ್ಠೆ ಮಾಡಿದವಾಗ 86ರಲ್ಲಿ ಪುನಃ ಪ್ರತಿಷ್ಠೆ ಮಾಡಿದ್ದು.
ಹಾ 1986ರಲ್ಲಿ ಇದು ಪುನಃ ಮರು ಪ್ರತಿಷ್ಠಾಪನೆ ಮಾಡುದು. ಹಾ ಹಾ ಹಾ
ಆವಾಗ ಇದು ನಾವು ಪುನಃ ತೆಗಿದೆ, ಕಲ್ಲಲ್ಲಿ ತೆಗಿ, ಲಿಂಗ ತೆಗಿದೆ ಹೊಲಸು ಮಾಡಿ ಸಾಧಾರಣ ಒಂದು ದೇವಸ್ಥಾನ 7.5-8 ಫೀಟ
ಹಾ ಲಿಂಗ ಗಿಂಗೆಲ್ಲ ಫುಲ್ ತೆಗ್ದು. ಹಾ ಹಾ, ಶಿವಲಿಂಗ ಇರುತ್ತೆ.
ಇದೆ ಇದೆ ಇದೆ
ಹಾ ಹಾ. ಇದು ಬೇರೆ ಬದಿಗೆಲ್ಲ ಸ್ವಲ್ಪ ಸಣ್ಣದೇ ಇರುತ್ತೆ ಶಿವಲಿಂಗ, ಇದು 7ರಿಂದ 8 ಫೀಟ್.
ಸಣ್ಣದೇ ಇರ್ತದೆ. ಸಾಧಾರಣ ನಾವು ನಮ್ಮ ಹಿಂದಿನ ಪುರಾತನ ಹಿಂದಿನ ಹೇಳೋ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಸಾಧಾರಣ ಇದೊಂದು ಫಸ್ಟ್ ಇದೇ ವಿಗ್ರಹ ಈಶ್ವರರು.
ಹಾ ಹಾ ಹಾ.
ಈಶ್ವರಲಿಂಗ ಇಷ್ಟೊಳಗೆ ಎಲ್ಲೂ ಇಲ್ಲ ಇಲ್ಲ ಇಲ್ಲ.
ಇಷ್ಟು ದೊಡ್ಡದೆಲ್ಲೂ ಇಲ್ಲ ಅಂದ್ರೆ. ಹಾ, ಉಮಾಮಹೇಶ್ವರ.
ಉಮಾಮಹೇಶ್ವರ ಅಂತ ಹೇಳೋದು. ರುದ್ರ, ಮೃತ್ಯುಂಜಯ ರುದ್ರ ಅಲ್ಲ, ಉಮಾಮಹೇಶ್ವರ ಅಂತ. ಮೊನ್ನೆ ಅಷ್ಟಮದ ಪ್ರಶ್ನೆ ಆಗಲು ಬಂದಿದೆ, ಉಮಾಮಹೇಶ್ವರ ಅಂತ ಬಂದಿದೆ.
ಉಮಾಮಹೇಶ್ವರ. ಹಾ. ಅಂದ್ರೆ ನಿಮ್ ಮುಂಚೆ ಯಾವ ದೇವರನ್ನಲ್ಲಿ ಎನ್ಸ್ಕೊ ಅಂದ್ರೆ?
ನಾವು ಮೃತ್ಯುಂಜಯ ರುದ್ರ ಹೇಗೆ ಮಾಡ್ತಾ ಇತ್ತ ಕನ್ಫರ್ಮ್ ಆಗಿಲ್ಲ.
ಹಾ ಹಾ, ಯಾವ ದೇವರನ್ನಲ್ಲಿ ಕನ್ಫರ್ಮ್ ಇನ್ನು ಗೊತ್ತಿಲ್ಲ.
ನಾವು ಹಿಂಗೆ ಮೊನ್ನೆ ಪ್ರಶ್ನೆಯಲ್ಲಿ ಹಾಕಿದವಾಗ ಬಂದು ಉಮಾಮಹೇಶ್ವರ ಅಂತ ಅವ್ರು ಹೇಳಿದ್ರು.
ಮೊನ್ನೆ ಹಾಕಿ ಉಮಾಮಹೇಶ್ವರ ಅಂತ.
ಇದು ಉಮಾಮಹೇಶ್ವರ ಅಂತ ಇದು ಮಾಡಿ ಅಂತ ಹೇಳಿ ಅಂತ ಮಾಡಿದ್ದಾರೆ.
ಹಾ ಹಾ ಹಾ. ಹಾಗೆ ಇಲ್ಲೊಂದು ಶಾಸನ ಇತ್ತು ಒಂದು.
ಶಾಸನ ಅದು ಹಾಗೆ, ಅದು ರಾಜರ ಕಾಲದ ಶಾಸನ.
ಹಾ ಹಾ. ಸಾಧಾರಣ ಎಷ್ಟು ವರ್ಷದ ಹಿಂದಿನ ಶಾಸನ ಇದು?
ಸಾಧಾರಣ ಅಂದಾಜು ಅವ್ರ ಹೇಳೋದಕ್ಕೆ ಪ್ರಕಾರ, ನಮಗೆ ಹೇಳೋದಕ್ಕೆ ಪ್ರಕಾರ 800-900 ವರ್ಷ ಹಿಂದಿನ ಇದು.
ಇದು 900 ವರ್ಷದ ಹಿಂದಿನ ಶಾಸನ.
ಹಾಂ, ಸಾಧ ಅಂದರೆ ಅದು ಅಷ್ಟೆಲ್ಲ ಇದೆ ಇದರಲ್ಲಿ ಇದೆ ಇದರಲ್ಲಿ
ಹಾ ಹಾ, ಹಿಂದಿನ ಪುರಾತನತ್ವ ದೇವಸ್ಥಾನ ಇದು.
ಆ ದೇವಸ್ಥಾನ.
ಹಾ ಹಾ. ಮತ್ತೆ ಇಲ್ಲಿ ಪೂಜೆ ಅಲ್ಲ? ಪೂಜೆ.
ಪೂಜೆ ಎಲ್ಲ ಹೀಗೆ ಪ್ರತಿ ಸೋಮವಾರ ಸೋಮವಾರ ಪೂಜೆ ಇರ್ತದೆ.
ಹಾ ಹಾ
ದಿವಸ ಬೆಳಿಗ್ಗೆ ಒಂದು ಪಂಚವಿಂಶತಿ ಕಲಶ, ರುದ್ರಾಭಿಷೇಕ ಇದೆ.
ಹಾ ಹಾ
ಆಮೇಲೆ ಮಹಾಮಂಗಳಾರತಿ, ಸಂಜೆ ಬಿಲ್ಲು ಅಷ್ಟೋತ್ತರ, ಮತ್ತು ಭಜನೆ ಎಲ್ಲ ಇರ್ತದೆ.
ಹಾ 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 ಹಾ
ಸಾಯಂಕಾಲ ಸೇರಿ ಜನ ಒಂದು 2,500 ಜನ ಸೇರ್ತದೆ.
ಹಾ ಹಾ. ಅಂದ್ರೆ ಇಲ್ಲಿ ದೇವರು ನಾವೀಗ ಹೊರಗಿನವ್ರು ಬಂದರೂ ಪೂಜಾ ಕೊಡ್ಬೋದು.
ಯಾರು ಬೇಕಾದ್ರೂ ಕೊಡ್ಬೋದು. ಅದೇ ಅವರೇ ಅಂತ ಇಲ್ಲ, ಯಾರು ಬೇಕಾದ್ರೂ ಭಕ್ತಾದಿಗಳು ಈಗ ಹಾಂ ಹಾಂ ಮಾಡ್ಬೋದು.
ಹಾ, ಯಾರು? ಹಾ, ಅಂದ್ರೆ ಅವರಿಗೆ ಹಾ ಭಕ್ತಾದಿಗಳು ಹಾ ಯಾವ ತರ ಬೇಕಾದ್ರೆ ಪೂಜೆ ಈಶ್ವರನ ಕೊಡ್ಬೋದಲ್ಲ.
ಹಾಂ ಹಾಂ ಹಾಂ. ಮತ್ತು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಆಗ್ತದೆ. ಮತ್ತೆ ಇಲ್ಲಿ ಹಾಂ ಫುಲ್ ಫುಲ್ ಲಕ್ಷ ದೀಪ ಅಂತ ಲೆಕ್ಕ ಅಲ್ಲ ನಮ್ದಂದರೆ, ಈಗ ಡೆಕೋರೇಷನ್ ಲೆಕ್ಕ ಅಲ್ಲ, ಖಾಲಿ ಹೆಣತಿ ಸಣ್ಣ ಒಂದೊಂದು ಸಾವಿರ ಹೆಣತಿ ಇದೆ.
ಹಾ, ಕಾರ್ತಿಕ ಮಾಸದಲ್ಲಿ ಅಂದ್ರೆ ಫುಲ್ ಲಕ್ಷ ದೀಪ ಅಂತ ಆ ತರ. ಹಾ, ಡೆಕೋರೇಷನ್ ಲೆಕ್ಕ. ಹಾ ಹಾ
ಇಡೀ ಸುತ್ತೆಲ್ಲ ಹಚ್ಚಿ ನಾವು ಇದು ಮಾಡುವಂಥ ದೀಪೋತ್ಸವ.
ಹಾ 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 ಹಾ. ಕಮಿಟಿ ಆ ದೇವಸ್ಥಾನಕ್ಕೆ ಯಾವ ತರ ಇದ್ರು ಕಮಿಟಿ ಎಲ್ಲ?
ಹಾಂ, ಆ ಕಮಿಟಿ ಎಲ್ಲ ಈಗ ಬರ್ತಾ ಹೋಗ್ತಾರೆ. ಈಗಲೇ ಬಂದ ಕಾರ್ಯದರ್ಶಿ ಬಂದಿದ್ದಾರೆ.
ಹಾ ಹಾ
ಮತ್ತೆಲ್ಲ ಈಗೆಲ್ಲ ಬೇರೆ ಕಡೆ ಅವರ ಇದೆ ಇದೆ ಮುಖ್ಯಸ್ಥರು ಅಲ್ಲ.
ಹಾ, ಮುಖ್ಯಸ್ಥರು ಆ ತರ. ಹಾ
ಇಲ್ಲಿ ಮುಖ್ಯ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಈ ಸ್ಥಿತಿಗೆ ತಂದವರು ಯಾರು ಅಂದರೆ ನಮ್ಮ ಇಲ್ಲಿ ಮಂಜುನಾಥ ಗಾಣಿಗ ಅಂತೇಳಿ, ಹೋಟೆಲ್ ವೈಭವ ಬೆಂಗಳೂರಲ್ಲಿ.
ಹಾ ಹಾ ಹಾ, ಅವ್ರಿಗೆ ಅಲ್ಲಿರೋದಾ?
ಹಾಂ, ಅವರು ಹೌದು, ಅವರು ವರ್ಷಕ್ಕೆ ಒಂದ್ಸರಿ ಉತ್ಸವಕ್ಕೆಲ್ಲ ಬಂದು ಹೋಗ್ತಾರೆ.
ಹಾ ಹಾ ಹಾ
ಈಗ ಅದು ಅವ್ರ ಮಗನೂ ಬಂದಿದ್ದಾರೆ ಮುಂದೆ, ಅವ್ರಿಗೆ ವಯಸ್ಸಾಯ್ತು ಅವರಿಗೆ, ಅದು ಅವರು ತಗೊಂಡು ಮಾಡ್ತಾರೆ.
ಹಾ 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 ಹಾ. ಅದನ್ನ ಮುಂದಾಳತ್ವ ತಕೊಂಡು ಅವ್ರ ಮಗ ಬಂದಿದ್ರು ಈಗ.
ಹಾಂ, ಮಾಡಿದ್ದಾರೆ ಮಂಜು ಅಂತೇಳಿ.
ಹಾ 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 ಹಾ.
ಹಾಂ, ಕೊಳನ ಕೋಡು, ಕೊಳ ಅಂತ ಹೇಳಿದ್ರೆ ಕೆರೆ, ಕಾಳ ಅಂತ ಹೇಳಿದ್ರೆ ಕೊಳ ಅಂತ ಹೇಳಿದ್ರೆ ಕೆರೆ, ಕೋಡು ಅಂದ್ರೆ ದಂಡೆ.
ಮತ್ತಿದು ಕೊಳನ ಕೋಡು, ಕೋಡು ಅಂದ್ರೆ ಆ ತರ ಹೆಸರು ಬಕ್ ಕಾರಣ? ಹಾ
ಈ ಕೊಳನ ಕೋಡು ಅಂದ್ರೆ ಈ ದಂಡೆ ಮೇಲಿರುವಂಥದ್ದು ಇದು.
ಹಾ, ಹಿಂದಿನ ಕಾಲದಲ್ಲಿ ಇಲ್ಲಿ ಸುತ್ತ ಒಂದು ಕೆರೆ ಇತ್ತು.
ಹಾಂ, ಸುತ್ತ ಈಗ ಇನ್ನೂ ಕೆರೆ ಇದೆ. ಈಗ ನಮಗೆ ಇಂತಿಷ್ಟು ವಿಸ್ತಾರದಲ್ಲಿ ಕೆರೆಯೇ ಇದೆ ಈಗ.
ಹಾ ಹಾ
ಇದೆಲ್ಲ ಫುಲ್ ಕೆರೆನೇ, ಈಗೆಲ್ಲ ಮುಚ್ಚಿ ಮುಚ್ಚಿ ಹೋಗಿದ್ದದು.
ಹಾ, ಈಗ ಕೆರೆಯಿಂದ.
ನಮ್ಮ ಆ ಕೆರೆ ಅನ್ನೋದು ಅಲ್ಲಿ ಮಾತ್ರ ಇದೆ ಈಗ, ನಮ್ಮ ಮನೆ ಹತ್ರ ಇದೆ, ಆಚೆ ಕಡೆ ಇದೆ.
ಹಾ ಹಾ, ಅಲ್ಲೊಂದು ದೇವಸ್ಥಾನ ಇದೆಯಾ ಅಲ್ಲಿ?
ಅದು ದೇವಸ್ಥಾನ ಇದೆ ಚಿತ್ತಾರೆ ಬ್ರಹ್ಮಲಿಂಗೇಶ್ವರ ಅಂತ ಇದೆ, ಚಿತ್ತಾರೆ ಶಾಸ್ತಾರಿ ಬ್ರಹ್ಮ ಅಂತೇಳಿ ಅದು
ಹಾ, ಬ್ರಹ್ಮಲಿಂಗೇಶ್ವರ. ಹಾ, ಅಂದ್ರೆ ಇದು ಫುಲ್ ಕೆರೆಯಿಂದ ಆವೃತವಾಗಿತ್ತ ಮುಂಚೆ?
ಮೊದಲು.
ಹಾ ಹಾ ಹಾ
ಮತ್ತೆ ಇದು ರಥೋತ್ಸವ ಸಹ ಆಗಿದೆ. ರಥ ಎಲ್ಲ ಆವಾಗ ಮಳೆ ಬಂದು ರಥ ಎಲ್ಲ ಬಳಿದು ಹೋಗಿದಂತೆ. ಯಾಕಂದ್ರೆ ಬಲಿಪೀಠ ಉಂಟು ನೋಡಿ ಎದುರುಗಡೆ.
ಹಾ ಹಾ ಹಾ, ಬಲಿಪೀಠ. ಹಾ ಹಾ
ರಥೋತ್ಸವ ಆಗುವಾಗ ಬಲಿಮೂರ್ತಿ ಅಂತ ಹೇಳಿದ್ರು, ಅಲ್ಲ ಬಲಿಪೀಠ.
ಹಾ ಹಾ, ಎದುರುಗಡೆ ತೋರಿಸಿ. ಹಾ, ಎಂತ ಹೇಳಿ.
ಅಮ್ಮನವರು ಇತ್ತಲೇ ಪ್ರತಿಷ್ಠೆ ಆಗಿದೆ. ಮೊದಲು ಅಮ್ಮನವರು ಇರಲಿಲ್ಲ, ಎರಡೇ ಇದೆ, ಗಣಪತಿ ಈಶ್ವರ ಮಾತ್ರ.
ಹಾ ಹಾ ಹಾ, ಇದು ಆಚೆಗೆ ಅಮ್ಮನವರಾ?
ಅಮ್ಮನವರು ಒಂದು 10 ವರ್ಷ ಆಯ್ತು ಅಷ್ಟು, 10-15 ವರ್ಷ ಆಯ್ತು.
ಹಾ ಹಾ.
ಹಾಂ
ಈ ಬಾವಿ ಹಿಂದಿಂದ ಇದೆ.
ಹಾಂ, ಹಿಂದಿನ ಅಂದರೆ ಈ ಆರ್ಟಿಷನ್ ಮಾಡಿದ್ವಿ ಅವಾಗ. ಮೊದಲು ಅದು ಈ ಥರ ಇರಲಿಲ್ಲ, ಅಗಲ ಬಾವಿ ಇತ್ತು, ಇದು ಆರ್ಟಿಷನ್ ಮಾಡಿದ್ದಾರೆ.
ಹಾ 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 ಹಾ.
ಅಮ್ಮನವ್ರದ್ದು.
ಹಾಂ, ಆಮೇಲೆ ಇದೀಗ ಮೊದಲು ಇಲ್ಲಿ ಇರಲಿಲ್ಲ ಅದು.
ಹಾ
ಅಂದರೆ ಮೊನ್ನೆ ಪ್ರಶ್ನೆಯಲ್ಲಿ ಬಂದ ಪ್ರಕಾರ ಅಮ್ಮನವರ ಸ್ಥಾನ ಇದೆ. ಯಾಕಂತ ಹೇಳಿದ್ರೆ ಒಂದು ಅಮ್ಮನವರು ಇಲ್ಲಿ ಬರಬೇಕು, ಸ್ಥಾಪನೆ ಆಗಬೇಕಾದ್ರೆ ಹಿಂದಿನ ಲಕ್ಷಣ ಇಲ್ಲದೆ ಸ್ಥಾಪನೆ ಆಗುದಿಲ್ಲ.
ಹಾ ಹಾ ಸ್ಥಾಪನೆ ಆದ್ರೆ ಈಶ್ವರ ಲಿಂಗ ಎಲ್ಲಿರುತ್ತೋ ಅಲ್ಲಿ ಅಮ್ಮನವರು ಇದ್ದೇ ಇರ್ತಾರೆ.
ಇಲ್ಲಿರ್ತದ ಅಮ್ಮನವರು ಇರ್ತದೆ ಇರ್ತಾರೆ.
ಹಾ ಹಾ ಹಾ
ಆದರೆ ಇಲ್ಲಿ ಇರಲಿಲ್ಲ, ಶಾಸನದಲ್ಲಿ ಇರಲಿಲ್ಲ. ಆದ್ದರಿಂದ ಒಂದು ಅವರ ಪ್ರೇರಣೆಯೋ ಏನೋ ಗೊತ್ತಿಲ್ಲ, ಅದರಿಂದ ಒಂದು ಅಮ್ಮನವರು ಪ್ರತಿಷ್ಠೆ ಮಾಡಿದ್ದಾರೆ.
ಹಾ ಏನು ಗೊತ್ತಿಲ್ಲ. ಹಾ, ಇದು ಪ್ರತಿಷ್ಠಾಪನೆ ಮಾಡಿ
ಇದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಥವಾ ಒಂದು 20-25 ವರ್ಷ ಆಗ್ಬೋದು.
25 ವರ್ಷ ಆಯ್ತಾ?
ಹೌದು, ಅದಾದ ನಂತರ ಮಾಡಿದ್ದು.
ಅದು ಫಸ್ಟ್ ಜೀರ್ಣೋದ್ಧಾರ ಮಾಡಿ ಆದ ನಂತರ ಇದನ್ನ ಮಾಡೋದೀಗ.
ಹಾಂ, ಅದು ಈಶ್ವರನ ಆದ ನಂತರ ಗಣಪತಿದು ಮತ್ತು ಇದು ಎರಡು ಒಟ್ಟೆ ಆಗಿದ್ದು ಅದು ಒಂದು 5 ವರ್ಷ.
ಹಾ ಹಾ ಇದೀಗ ದೇವಸ್ಥಾನದಿಂದ ಜೀರ್ಣೋದ್ಧಾರ ಅಂತೇಳಿ.
ಹಾಂ, ಜೀರ್ಣೋದ್ಧಾರ ಈಗ ಮಾಡ್ಬೇಕಂತ ಹೊರಟಿದ್ದಾರೆ ಈಗ.
ಹಾ ಹಾ
ಅದು ಇನ್ನು ಏನು ನೋಡ್ಬೇಕಾ, ಇನ್ನೊಂದು 2 ವರ್ಷ ಟೈಮ್ ತಗೊಂಡಿದ್ದಾರೆ.
ಹಾ
ಈಗೆಲ್ಲ ಅದೆಲ್ಲ ಕಲೆಕ್ಷನ್ ಆಗಬೇಕಲ್ಲ.
ಹಾ ಕಲೆಕ್ಷನ್ ಆಗ್ಬೇಕು.
ಹಾಂ, ಈಗ ಮೊನ್ನೆ ಎಲ್ಲ ಪ್ರಶ್ನೆ ಎಲ್ಲ ಆಗಿದೆ.
ಹಾ
ಈಗೇನು ಪುನಃ ಈಗ ಅದ್ರದ್ದು ಪ್ರಾಯಶ್ಚಿತ್ತ ಎಲ್ಲ ಮಾಡಿಕೊಂಡು ಆಮೇಲೆ ಶುರು ಮಾಡುವಂತಿದ್ದರು.
ಹಾ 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 ಕಾಣ್ತದೆ ಅದು ಹೇಗೆ ಇದು ಮಾಡುದು, ಟೈಮ್ ಕೂಡಿ ಬಂದಾಗ.
ಅದೀಗ ಅದು ಮಾಡಬೇಕು. ಅದು ಅದು ಅವಳ ಇಚ್ಛೆ ಅಲ್ಲ, ಅವನ ಇಚ್ಛೆ ಅವಳ ಇಚ್ಛೆ, ನಮ್ಮದೇ ಅಂತ ಇಲ್ಲ.
ಹಾ ಹಾ ಏನ್ ನಮ್ದು ಅಂತ ಇಲ್ಲ.
ಅದೇ ಅದೇ.
ಅವರು.
ಇವರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇವರು ಸ್ವಲ್ಪ ಒಂದು ಮಾಹಿತಿ
ಹಾ ಹಾ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಈ ದೇವಸ್ಥಾನ ಹಿಂದಿನ ಚರಿತ್ರೆ ಅಂದ್ರೆ ಎಲ್ಲ ಇವ್ರು ಭಟ್ರೆ ನಮ್ಗೆ ಈಗೆಲ್ಲ ತಿಳಿಸಿಕೊಟ್ಟಿದ್ರ.
ಖಂಡಿತ.
ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅನ್ನಲ್ಲಿ ಹೇಳಿ ಒಂಚೂರು ನೀವು ಅದ್ರ ಬಗ್ಗೆ ಹೇಳಿದ್ರೆ ಒಳ್ಳೆ ಆಗ್ತಿತ್ತು.
ಈಗ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೂಡ್ಲಕಟ್ಟಿ ಗ್ರಾಮದ ಕಂದವಾರ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ.
ಹಾ ಹಾ ಹಾ
ಇದು ನನ್ನ ಹಿರಿಯರು ಹೇಳುವ ಪ್ರಕಾರ, ಪೂಜ್ಯ ಭಟ್ರು ಅರ್ಚಕರು ಹೇಳುವ ಪ್ರಕಾರ, ಈ ದೇವಸ್ಥಾನ ಸಾಧಾರಣ 800 ವರ್ಷಗಳ ಇತಿಹಾಸ ಇರುವಂತ ಒಂದು ದೇವಸ್ಥಾನ. 6 ವರ್ಷ 37 ವರ್ಷ ಹಿಂದೆ ನಮ್ಮ ಅರ್ಚಕರು ಮತ್ತು ಹಿರಿಯರು ಹೇಳುವ ಪ್ರಕಾರ ಹುಲ್ಲಿನ ಮಾಡು ಮಣ್ಣಿನ ಒಂದು ಗೋಡೆಯಲ್ಲಿ ದೇವಸ್ಥಾನ ಇದ್ದಂತ ನಾವು ಕೇಳ್ಪಟ್ಟಿದ್ದೇವೆ.
ಹಾಂ, ಗೋಡೆ ಎಲ್ಲ
ಅದಾದ ನಂತರ 36 ವರ್ಷ ಹಿಂದೆ ಈ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಮಂಜುನಾಥ ಗಾಣಿಗರು ಅವರು ಒಂದು ಜೀರ್ಣೋದ್ಧಾರ ಕನಸನ್ನು ಕಂಡು 36 ವರ್ಷದ ಹಿಂದೆ ಪಾರ್ವತಿ ಮತ್ತು ಈಶ್ವರ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಾದ ನಂತರ ಎರಡು ದೇವಸ್ಥಾನ ಜೀರ್ಣೋದ್ಧಾರ ಆದ ನಂತರ 5 ವರ್ಷದ ನಂತರ ದೇವಿ ದೇವಸ್ಥಾನ ಆಗಿದೆ. ಮೊದಲು ಈಶ್ವರ ದೇವಸ್ಥಾನ ಆಗಿದೆ, ಅದಾದ ಈಶ್ವರ ಗಣಪತಿ ದೇವಸ್ಥಾನ ಆಗಿ ನಂತರ ಅವೆರಡು ಜೀರ್ಣೋದ್ಧಾರ ನಂತರ 5 ವರ್ಷದ ಮೇಲೆ ಪಾರ್ವತಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಪಾರ್ವತಿ ದೇವಸ್ಥಾನ ಜೀರ್ಣೋದ್ಧಾರ ನಮ್ಮ IM Jayaram ಶೆಟ್ಟರು ಅವರು ಧರ್ಮಪತ್ನಿ ಮತ್ತು ಮಕ್ಕಳು ನೆನಪಿಗಾಗಿ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಈಶ್ವರ ದೇವಸ್ಥಾನವನ್ನು ನಮ್ಮ ಮಂಜುನಾಥ ಗಾಣಿ ದೇವಸ್ಥಾನದ ಅಧ್ಯಕ್ಷರು ಮಂಜುನಾಥ ಗಾಣಿಗರು ಮತ್ತು ಧರ್ಮಪತ್ನಿ ಅವರ ಮಕ್ಕಳ ನೆನಪಿಗಾಗಿ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ.
ಮಂಜುನಾಥ ಗಾಣಿ
ಪಾರ್ವತಿ ದೇವಸ್ಥಾನವನ್ನು ಮಂಜುನಾಥ ಗಾಣಿಗರ ಸಂಬಂಧಿಕರಾದ ಶ್ರೀ ಬಿ ನರಸಿಂಹಮೂರ್ತಿ ಮತ್ತು ಅವರ ಧರ್ಮಪತ್ನಿ ಮಕ್ಕಳು ಅವರ ನೆನಪಿಗಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಜೀರ್ಣೋದ್ಧಾರ ಕಾರ್ಯವಾಗಿ ಸದಾ 36-37 ವರ್ಷ ಆಯಿತು ನಮ್ಮ ಅರ್ಚಕರು ಹೇಳುವ ಪ್ರಕಾರ. ಇನ್ನು ಈ ದೇವಸ್ಥಾನ 36-37 ವರ್ಷದಿಂದ ಆಗಲಿಕ್ಕೆಲ್ಲ ಜೀರ್ಣೋದ್ಧಾರ ಅಂತದೆನ್ನುವ ದೊಡ್ಡ ಮಟ್ಟದಲ್ಲಿ ಜೀರ್ಣೋದ್ಧಾರ ಆಗಲಿಲ್ಲ. ಸಣ್ಣ ಕನಸನ್ನು ಕಂಡು ಪ್ರಸಿದ್ಧ ದೇವಸ್ಥಾನವನ್ನು ತಕ್ಕ ಮಟ್ಟಿಗೆ ಇಲ್ಲಿ ತನಕ ತಂದಿಟ್ಟಿದ್ದಾರೆ ನಮ್ಮ ದೇವಸ್ಥಾನದ ಅಧ್ಯಕ್ಷರು.
ಈಗ ಈ ದೇವಸ್ಥಾನ ಜೀರ್ಣೋದ್ಧಾರ ಇನ್ನು ಪುನರ್ ಪ್ರತಿಷ್ಠಾಪನೆ ಹಾಗೂ ಪುನರ್ ಜೀರ್ಣೋದ್ಧಾರಕ್ಕೆ ಕೆಲಸಕ್ಕೆ ಬಂದಿದೆ. ಈ ಊರಿನ ಈ ಒಂದೇ ಗ್ರಾಮಕ್ಕೆ ಸಂಬಂಧಪಟ್ಟ ದೇವಸ್ಥಾನ ಅಲ್ಲ. ಈ ದೇವಸ್ಥಾನದಲ್ಲಿ ಈಗಾಗಲೇ ನಾವು ಒಂದು 800 ವರ್ಷದ ಶಾಸನ ನೀವು ನೋಡಿರ್ಬೋದು ಇವಾಗಲೇ. ಅದರ ಒಂದು ತುಳು ಶಾಸನವಾಗಿದ್ದು ಕನ್ನಡದಲ್ಲಿ ಅದು ನಾವು ಬರವಣಿಗೆ ಮಾಡಿದಾಗ ಅದರಲ್ಲಿ ಇಲ್ಲಿಗೆ ಸಂಬಂಧಪಟ್ಟ ದೊಡ್ಡ ಗ್ರಾಮವೂ ಇದೆ. ಇಲ್ಲಿ ದೇವತೆಯ ಶಕ್ತಿ, ಈ ದೇವತೆಗಳ ಶಕ್ತಿಯೇ ಒಂದು ಮಹಿಮೆಯೇ ಬೇರೆ ರೀತಿ ಇದೆ. ಮುಂದೆ ಅದಕ್ಕೆ ಸಂಬಂಧಪಟ್ಟಂತ ಕೆರೆ ಇದೆ. ಹಿಂದಿನ ಕಾಲದಲ್ಲಿ ಇಲ್ಲಿ ಜಾತ್ರೆಗಳು ನಡೆದುಕೊಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಒಂದು ಕೊಂಗಾಳಿ ಮನೆ, 2 ಕಿಲೋಮೀಟರ್ ಕೊಂಗಾಳಿ ಮನೆ ಇದೆ, ಅಲ್ಲಿ ಒಂದು ಪುರಾತನ ಮನೆ ಇದೆ. ಹೀಗೆ ಕೆಲವೊಂದು ವಿಷಯಗಳನ್ನು ಈ ಮೊನ್ನೆ ಅಷ್ಟಮಂಗಲ ಪ್ರಶ್ನೆ ನಮ್ಮ ಅಧ್ಯಕ್ಷರ ಮಂಜುನಾಥ ಗಾಣಿಗೆ ನೇತೃತ್ವದಲ್ಲಿ ಕಮಿಟಿ ಮುಖಾಂತರ, ಅರ್ಚಕರ ಮುಖಾಂತರ ಅಷ್ಟಮಂಗಲ ಪ್ರಶ್ನೆ ನೆರವೇರಿದೆ. ಈ ಅಷ್ಟಮಂಗಲ ಪ್ರಶ್ನೆ ಬಗ್ಗೆ ನಮಗಿನ್ನು ಪೂರ ಡೀಟೇಲ್ ಕೊಡ್ಲಿಲ್ಲ. ಈಗ ಒಂದು 3-4 ತಿಂಗಳಿಂದ ಅಷ್ಟಮಂಗಲ ಪ್ರಶ್ನೆ ಆಗಿದ್ದಷ್ಟೇ. ಆದ್ರೆ ಕೆಲವೊಂದು ವಿಷಯಗಳನ್ನು ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ಮುಂದೊಂದು ದಿನದಲ್ಲಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ಬೇಕು, ಮತ್ತೆ ಇಂಪ್ರೂವ್ಮೆಂಟ್ ಆದ್ರೆ ಮಾತ್ರ ಊರಿಗೂ ಗ್ರಾಮಸ್ಥರಿಗೂ ಪರವೂರ ಜನರಿಗೂ ಎಷ್ಟೇ ಒಳ್ಳೇದಾಗತ್ತೆಂಬ ಸಂದೇಶವು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹೇಳಿದ್ದಾರೆ. ಅದು ಅಲ್ಲದೆ ಈ ದೇವಸ್ಥಾನದಲ್ಲಿ ಮುಂಚೆ ನೈವೇದ್ಯ ನಾವು ಮಾಡೋದಿಲ್ಲ ಇತ್ತು. ಅಷ್ಟಮಂಗಲ ಪ್ರಶ್ನೆಯಲ್ಲಿ ನೈವೇದ್ಯ ಮಾಡಿ ದೇವರಿಗೆ ಶಕ್ತಿ ಕೊಡಿ ಎಂಬ ಒಂದು ಸಂದೇಶವನ್ನು ಈ ನಮ್ಮ ಅಷ್ಟಮಂಗಲ ಪ್ರಶ್ನೆ ಆಗಿದಾಗ ಬ್ರಾಹ್ಮಣರು ಹೇಳಿದ್ದಾರೆ. ಅದರಂತೆ ನಮ್ಮ ಅರ್ಚಕರು ಈಗ ಪ್ರತಿ ದಿನ ದಿನ ದೇವರಿಗೆ ನೈವೇದ್ಯವನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ದಿನ ದಿನ
ಈಗಾಗಲೇ ಒಂದು ಹೊಸ ಕಮಿಟಿ ರಚನೆ ಆಗಿದೆ. ಆ ಕಮಿಟಿ ಮುಖಾಂತರ ಒಂದು ಭಜನಾ ತಂಡ ನಾವು ಈಗಾಗಲೇ ರೆಡಿ ಮಾಡಿದ್ದೇವೆ. ಮಹಾಗಣಪತಿ ಈಶ್ವರ ಪಾರ್ವತಿ ದೇವಸ್ಥಾನ ನನ್ನ ಪ್ರಕಾರ ಇರುವುದು ಭಾರಿ ಕಡಿಮೆ. ನಮ್ಮ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು. ಪ್ರಸಿದ್ಧವಾದ ದೇವಸ್ಥಾನ ಇದೆ. ದೇವಸ್ಥಾನ ಹಿಂದುಗಡೆ ಇರುವಂತ ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವಸ್ಥಾನಗಳು ಇದೆ ಇಲ್ಲಿ. ಅಲ್ಲೇ ಪಕ್ಕದಲ್ಲಿ 36 ಎಕರೆ, ಉಡುಪಿ ಜಿಲ್ಲೆಗೆ 36 ಎಕರೆಯಾದ ಪ್ರಸಿದ್ಧವಾದ ದೊಡ್ಡ ಕೆರೆ ಇಲ್ಲಿ ಹೆರಿಕೆರೆ ಅಂತ ಇದೆ. ಹಾಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎದುರುಗಡೆ ಕೆರೆ ಇದೆ. ಸೃಷ್ಟಿ ಅರ್ಚಕರ ಮುಖಾಂತರ, ನಮ್ಮ ದೇವಸ್ಥಾನದ ಕಮಿಟಿ ಅಧ್ಯಕ್ಷರು ಸರ್ವ ಸದಸ್ಯರ ಮುಖಾಂತರ ಹಾಗೂ ಎಲ್ಲ ಊರ ಗ್ರಾಮಸ್ಥರ ಮುಖಾಂತರ ಮತ್ತು ಪರೂರ ಗ್ರಾಮಸ್ಥರ ಮುಖಾಂತರ ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಬೇಕು. ಮುಂದೊಂದಿನ ಈ ದೇವಸ್ಥಾನ ಶಕ್ತಿ ಪ್ರತಿಯೊಬ್ಬರಿಗೂ ತಿಳಿಯುವಂಗಾಗಬೇಕು, ಜೀರ್ಣೋದ್ಧಾರ ಆಗಬೇಕು. ನಿಮ್ಮ ಯೂಟ್ಯೂಬ್ ಮುಖಾಂತರ ನಮ್ಮ ಗ್ರಾಮಸ್ಥರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ತುಂಬಾ thanks, ಧನ್ಯವಾದಗಳು Sir, ಈ ದೇವಸ್ಥಾನದ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕೆ.
Thank you. ಖಂಡಿತ.
ಎಲ್ಲ ಇದು ಹಾಗಿದೆ, ಸೋಷಿಯಲ್ ಹಾಕಿದೆ ನೋಡಿ. ಇದೆಲ್ಲ ಇದು ದೇವಸ್ಥಾನ ಇದೆ ಈಶ್ವರನ ಎದುರುಗಡೆ. ಇದು ಒಂದು ಕೆರೆ ಇದೆ, ಇದು ಪೊರ್ತಂತ.
ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರಾದ ರವೀಂದ್ರ ದೇವಾಡಿಗರು ಈ ದೇವಸ್ಥಾನದ ಬಗ್ಗೆ ಈಗಾಗಲೇ ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ ಹಾಗೂ ಪುರೋಹಿತರು ಸಹ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ನಿಮಗೆ ತುಂಬಾ ಧನ್ಯವಾದಗಳು ಸರ್. ನೋಡಿ ವೀಕ್ಷಕರೇ, ಈಗಾಗಲೇ ಪುರೋಹಿತರು ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಇನ್ನೂ ಹಲವಾರು ದೇವಸ್ಥಾನಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ರೆ ನಮ್ಮೂರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.